ದಿನಾಂಕ 20/5/2024ರಂದು ಸಿ ಆನಂದ ಲಕ್ಕೂರ್ ಅವರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪ್ರಶಸ್ತಿ ಪುರಸ್ಕೃತರು ಕವಿ ಹಾಗೂ ಸಾಹಿತಿಗಳು ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾಲೂರು ಶಾಖೆ ಕೋಲಾರ ಜಿಲ್ಲೆ ಇವರಿಂದ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರಿಂದ ಮನೋಹರ್ ಮೋಹನ್ ಸಿಂಗ್ ಪಚ್ಚೆ ಸುಮಿತ್ರಾ ವೆಂಕಟೇಶ್ ತಾಲೂಕು ಸಂಚಾಲಕರು ಡಿಎಸ್ಎಸ್ ಅಂಬೇಡ್ಕರ್ ವಾದ ಬರಗೂರು ಶಂಕರಪ್ಪ ರಮ್ಯಾ ಬರಗೂರು ಮುನಿಯಪ್ಪ ಪ್ರಿನ್ಸಿಪಲ್ ಮಂಜುನಾಥ್ ಲಕ್ಕೂರು ರಮೇಶ್ಪುರ ಮುನಿರಾಜು ಮಂಜುನಾಥ್ ಅವರ ಸಿ ಆನಂದ್ ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ.
ಏನು ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ಮಾತ್ರ ನಾವು ಈ ರೀತಿ ಶ್ರದ್ಧಾಂಜಲಿ ಸಭೆಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಏನಪ್ಪ ಲಕ್ಕೂರು ಆನಂದ್ ಅಂದರೆ ಅವರು ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕೃತರವರು. ಅವ್ರ ಬಗ್ಗೆ ಹೇಳಬೇಕಾದ್ರೆ ಒಂದು ದಿನ ಕೂಡ ಸಾಲಲ್ಲ. ಅದರಲ್ಲಿ ಕೆಲವು ಮಾತುಗಳನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಅವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ನಮಗೆ ಅದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಪುಸ್ತಕಗಳು ಬಟವಾಡೆ ಯಾಗದ ರಸೀದಿ, ಮತ್ತು ಏನು ಪ್ರಥಮ PUC ಪುಸ್ತಕದಲ್ಲಿ ಊರಿಗೊಂದು ದೇವರಿಗೊಂದು ಅರ್ಜಿ ಅಂತ ಅವರು ಹಲವಾರು ಕವನಗಳನ್ನು ಹೊರತಂದಿದ್ದಾರೆ, ಕೃತಿಗಳನ್ನು ಹೊರತಂದಿದ್ದಾರೆ. ಅವರಿಂದ ಅನೇಕ ಹೊಸ ಏನಿದ್ದಾರೆ ಸಾಹಿತಿಗಳು, ಈ ಹೊಸ ಏನಿದೆ ಅವರನ್ನು ನೋಡಿಕೊಂಡು ಇವತ್ತು ಹಲವಾರು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕವಿಗಳಾಗಿದ್ದಾರೆ. ಇವತ್ತು ಈ ಸಮಾಜಕ್ಕೆ ಮತ್ತು ಈ ಲಕ್ಕೂರು ಗ್ರಾಮಕ್ಕೆ ವಿಶೇಷವಾಗಿ ಅವರನ್ನು ಅಗಲಿರ್ತಕ್ಕಂಥದ್ದು ನಮಗೆ ತುಂಬಲಾರದ ಒಂದು ನಷ್ಟ ಆಗಿದೆ ಈ ಸಮಾಜಕ್ಕೆ. ಯಾಕಂದರೆ ಅವರು ಸುಮಾರು ವರ್ಷಗಳಿಂದ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ PhDಯನ್ನು ಮಾಡ್ತಾ ಇದ್ದಾರೆ. ಕೇವಲ 6 ತಿಂಗಳು ಮಾತ್ರ ಇತ್ತಿನ್ನ. ಇಂತಹ ಸಂದರ್ಭದಲ್ಲಿ ಅವರನ್ನು ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು ದೊಡ್ಡ ದುರಂತ ಇದು. ಹಾಗಾಗಿ ಈ ಒಂದು ಸಮಾಜಕ್ಕೆ ತುಂಬಲಾರದ ನಷ್ಟವನ್ನು ಆಗಿದೆ. ಅವ್ರ ಬಗ್ಗೆ ಹಲವಾರು ವಿಚಾರಗಳನ್ನು ಇವತ್ತು ನಾವು ನೆನಪಿಸ್ಕೊಳ್ಬೇಕು. ಇವತ್ತು ನಮಗೆ ಯಾವ ರೀತಿ ವರ್ಣಿಸ್ಬೇಕಂತ ನಮ್ಗೆ ಅರ್ಥನೇ ಆಗ್ತಾಯಿಲ್ಲ, ಮಾತುಗಳೇ ಬರ್ತಾ ಇಲ್ಲ ನಮಗೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಏನು ಈ ಒಂದು ಶ್ರದ್ಧಾಂಜಲಿ ಸಭೆಗೆ ನಮ್ಮ ಗ್ರಾಮಸ್ಥರು, ನಮ್ಮ ಗ್ರಾಮದ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಏನು ಮನೋಹರಣ್ಣ ಆಗ್ಬೋದು, ಪಚ್ಚೆಯಣ್ಣ ಆಗ್ಬೋದು, ನಮ್ಮ ಕನ್ನಡ ಸಾಹಿತ್ಯ ಹೋಬಳಿ ಅಧ್ಯಕ್ಷರು ಬರಗೂರು ಪ್ರಕಾಶ್ ಅವರು ಆಗಿರ್ಬೋದು, ಹನುಮಪ್ಪ ಅವರು ಆಗಿರ್ಬೋದು, ನಮ್ಮ ಏನು ಬರಗೂರು ಶಂಕರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಏನು ಪ್ರಿನ್ಸಿಪಾಲ್ರಾದಂಥ ಕಾಲೇಜು ಪ್ರಿನ್ಸಿಪಾಲ್ರಾದಂಥ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಒಂದು 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.